Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಪೊಲೀಸ್ ಆಫೀಸರ್ ಅರುಣ್ ಇರ್ತಾನಲ್ಲ, ಅವನಿಗೆ ತುಂಬಾ ಬೈತಾನೆ ಈ ಹೆಡ್ ಪೊಲೀಸ್ ಇದ್ದವನು. ಏ ಅರುಣ್, ಬನ್ರಿ ಇಲ್ಲಿ, ನೀವು ಮಾಡಿರೋ ಕೆಲಸ ನೋಡ್ರಿ ಇಲ್ಲಿ, ಈ ಕೆಲಸದಿಂದ ನಿಮ್ಮನ್ನು 3 ದಿನ ಸಸ್ಪೆಂಡ್ ಮಾಡೋದಕ್ಕೆ ಹೇಳಿದ್ದಾರೆ, ನಿಮಗೆ 3 ದಿನ ಈ ಡ್ಯೂಟಿಯಿಂದ ತೆಗೆದಾಕಿರ್ತೀನಿ ಅಂತ ಹೇಳಿ ಹೇಳಿದಾಗ ಇವನು ಸಾಹೇಬ್ರೆ ತಪ್ಪಾಯಿತು ಸಾಹೇಬ್ರೆ ಅಂತ ಹೇಳಿದಾಗ, ಅದೆಲ್ಲ ಏನು ಇಲ್ಲ ಕಣ್ರಿ, ತಪ್ಪಾಯಿತು ಏನು ನಡೆಯೋದಿಲ್ಲ, ನೀನು ಮಾಡಿರೋ ಕೆಲಸಕ್ಕೆ ಇದೇ ಪನಿಷ್ಮೆಂಟ್ ಅಂತ ಹೇಳಿ ಹೈಯರ್ ಆಫೀಸರಿಂದ ನನಗೆ ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ದಾರೆ ಅಂತ ಹೇಳಿ ಈ ಪೊಲೀಸ್ ಕೂಡ ಬೈತಾನೆ. ಆದರೆ ಇವನು ಇದೆಲ್ಲ ಯಾರು ಮಾಡಿರ್ಬೋದು, ಆದರೆ ವಿಡಿಯೋ ಹೆಂಗೆ ಸಿಕ್ತು ಇವ್ರಿಗೆ ಅಂತ ಹೇಳಿ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಆದರೆ ಈ ಕಡೆ ಪೊಲೀಸ್ ಇದ್ದವನು ತುಂಬಾ ಬೈತಾನೆ, ನೀನೇ ಒಂದು ಸರ್ಕಲ್ ಇನ್ಸ್ಪೆಕ್ಟರಾಗಿ ಈ ರೀತಿ ಮಾಡೋದು ತಪ್ಪಲ್ವಾ ಅರುಣ್ ಅಂತ ಹೇಳಿದಾಗ, ಸರ್ ಅದು ನನ್ನಿಂದ ತಪ್ಪಾಗಿದೆ ಸರ್, ದಯವಿಟ್ಟು ಕ್ಷಮಿಸ್ಬಿಡಿ, ಇನ್ನೊಂದು ಸಲ ಈ ರೀತಿ ತಪ್ಪು ಮಾಡಲ್ಲ ಅಂತ ಹೇಳಿ ಈ ಕಡೆ ಈ ಅರುಣ್ ಬೇಡ್ಕೊಳ್ತಾ ಇರ್ತಾನೆ. ಆದರೂ ಕೂಡ ಆ ಪೊಲೀಸ್ ಇದ್ದವನು, ಇಲ್ಲ ಅರುಣ್ ಅವರೇ, ನಿಮ್ಮನ್ನು 3 ದಿನ ಈ ರೀತಿ ಕೆಲಸದಿಂದ ತೆಗೆದಾಕಬೇಕು ಅಂತ ಹೇಳಿದ್ದಾರೆ, ಅದಕ್ಕೆ ನಾನು 3 ದಿನ ನಿನ್ನನ್ನು ಸಸ್ಪೆಂಡ್ ಮಾಡ್ತಾಯಿದ್ದೀನಿ ಅಂತ ಹೇಳಿ ಆ ಪೊಲೀಸ್ ಕೂಡ ಹೇಳ್ತಾನೆ. ಆದರೆ ಅರುಣ್ ಇದನ್ನು ಹೇಗಾಯಿತು ಇದು ಅಂತ ಹೇಳಿ ತಿಳ್ಕೊಂಡಾಗ ಆಗ ಸೂರ್ಯ ಹೇಳಿದ್ದು ಇವನಿಗೆ ನೆನಪಾಗುತ್ತೆ. ಸೂರ್ಯ, ಹೋಗೋ, ನಿನ್ನನ್ನು ಏನು ಮಾಡಬೇಕು, ಎಲ್ಲಿ ಹೇಗೆ ಮಾಡಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಿನ್ನ ಹತ್ರ ನಾನು ಹೇಳ್ಸ್ಕೋಬೇಕಾಗಿಲ್ಲ ಅಂತ ಹೇಳಿ ಬೈದು ಕಳಿಸಿರ್ತಾನೆ. ಅದು ನೆನಪಾಗುತ್ತೆ, ಓ ಇದನ್ನೆಲ್ಲ ಮಾಡಿರೋದು ಈ ಸೂರ್ಯನೇ ಇರಬೇಕು ಅಂತ ಹೇಳಿ. ಇನ್ನೊಂದು ಕಡೆ ಈ ರಂಗನಾಥ್ ಫ್ರೆಂಡ್ ಮನೆಗೆ ಸೂರ್ಯ ಹಾಗೆ ಮೀನಾ ಇಬ್ಬರೂ ಕೂಡ ಬಂದಿರ್ತಾರೆ. ಯಾಕಂದರೆ ಅವನ ಮಗಳಿಗೆ ಇವರು ಮದುವೆನ ಫಿಕ್ಸ್ ಮಾಡಿಸಿರ್ತಾರೆ. ಆದರೆ ಅವಳು ಬೇರೆ ಯಾರ ಜೊತೆನೂ ಇಷ್ಟಪಟ್ಬಿಟ್ಟು ಮದುವೆ ಆಗೋದಕ್ಕೆ ಅಂತ ಹೇಳಿ ಲೆಟರ್ನ ಬರೆದ್ಬಿಟ್ಟು ಹೊರಟೋಗಿರ್ತಾಳೆ. ಆದರೆ ಇಬ್ಬರು ಕೂಡ ಅವರಿಬ್ಬರಿಗೂ ಸಮಾಧಾನ ಮಾಡೋದಕ್ಕೆ ಅಂತ ಹೇಳಿ ಅವ್ರ ಮನೆಗೆ ಬಂದಿರ್ತಾರೆ. ಈ ಕಡೆ ಸೂರ್ಯ ಇದ್ದವನು ಕೈ ಮೇಲೆ ಕೈ ಇಟ್ಟು ಜೋಡಿಸ್ದಂಗಲ್ಲ ಮದುವೆ ಹಾಗೆ ಪ್ರೀತಿ ಅಂತ ಹೇಳಿದ್ರೆ ಅಲ್ವಾ ಅಂಕಲ್ ಅಂತ ಹೇಳಿ ಸೂರ್ಯ ಕೇಳಿದಾಗ, ಹೌದಪ್ಪ ಸೂರ್ಯ, ನೀನು ಹೇಳ್ತಾ ಇರೋದು ನಿಜ, ಎಲ್ಲರೂ ಆ ಥರ ಇರೋದಿಲ್ಲ, ಎಲ್ಲರೂ ಪ್ರೀತಿಸಿ ಮದುವೆ ಆಗಿರೋರು ಒಂದೆಲ್ಲ ಒಂಥರ ಜಗಳ ಆಡಿಕೊಂಡು ದೂರ ದೂರ ಆಗಿರ್ತಾರೆ. ನಾನು ಎಷ್ಟೋ ಜನನ ನೋಡಿದ್ದೀನಿ, ಅದಕ್ಕೆ ನನ್ನ ಮಗಳ ಬಗ್ಗೆ ತುಂಬಾ ಭಯ ಆಗ್ತಿದೆ ಸೂರ್ಯ ಅಂತ ಹೇಳಿದಾಗ, ಆದರೆ 99% ಸೂರ್ಯ ಎಷ್ಟೋ ಜನ ಮದುವೆಯಾಗಿ ಪ್ರೀತಿಸಿ ಮದುವೆ ಆಗಿಬಿಟ್ಟು ತುಂಬಾ ಒಡೆದಾಡ್ಕೊಂಡು ಜಗಳ ಆಡಿಕೊಂಡು ದೂರ ಆಗಿದ್ದಾರೆ, ಆದರೆ ನನಗೆ ಅದೇ ಭಯ ಅಂತ ಹೇಳಿ ಈ ಕಡೆ ಈ ರಂಗನಾಥ್ ಫ್ರೆಂಡು ಅಳ್ತಾ ಹೇಳ್ಬೇಕಾದ್ರೆ ಈ ಸೂರ್ಯ ಇದ್ದವನು, ಹೌದು ಅಂಕಲ್ 99% ಅಂತ ಹೇಳಿದ್ರಲ್ಲ, ಅದರಲ್ಲಿ 1% ನಿಮ್ಮ ಮಗಳು ಅಳಿಯ ಅಂತ ಅಂದ್ಕೊಳ್ಳಿ, ಯಾಕೆ ಒಳ್ಳೇದಾಗಬಾರ್ದು ಅಂತ ಹೇಳಿ ಈ ಕಡೆ ಸೂರ್ಯ ಹೇಳ್ತಾನೆ. ಆಗ ಆ ರಂಗನಾಥ್ ಫ್ರೆಂಡ್ ಇದ್ದವನು ಸೂರ್ಯನ ಮುಖ ನೋಡಿ, ಹೌದಪ್ಪ ಸೂರ್ಯ, ನೀನು ಹೇಳ್ತಾ ಇರೋದು ನಿಜಾನೇ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊತಾನೆ. ಈ ಕಡೆ ಮೀನಾ ಇದ್ದವಳು, ಹೌದು ಅಂಕಲ್, ಏನು ಗೊತ್ತಾ, ನಮ್ಮ ಶ್ರುತಿ ನೋಡಿ ತುಂಬಾ ಶ್ರೀಮಂತರ ಮನೆ ಹುಡುಗಿ ಆದರೂ ನಮ್ಮ ರವಿನ ಹೊಂದ್ಕೊಂಡು ಹೋಗ್ತಾ ಇಲ್ವಾ? ಅದು ನಾವು ಮಿಡಲ್ ಕ್ಲಾಸ್ ಜನ ಅಂತ ಗೊತ್ತಿದ್ರೂ ಕೂಡ ನಮ್ಮ ಶ್ರುತಿ ತುಂಬಾ ಜಾಣೆತನದಿಂದ ಎಲ್ಲರ ಜೊತೆ ಹೊಂದ್ಕೊಂಡು ಹೇಗೆ ಹೋಗ್ತಾ ಇದ್ದಾಳೆ ನೋಡಿ. ಅದೇ ರೀತಿ ಹೊಂದ್ಕೊಂಡೋದ್ರೆ ಯಾವುದು ಕೂಡ ಅಸಾಧ್ಯ ಅಲ್ಲ ಅಂಕಲ್, ನೀವು ಸಮಾಧಾನ ಮಾಡ್ಕೊಳ್ಳಿ. ಅವರಿಬ್ಬರು ಎಲ್ಲೇ ಇರಲಿ ಹೇಗೆ ಇರಲಿ ತುಂಬ ಚೆನ್ನಾಗಿರ್ತಾರೆ, ಆ ನಂಬಿಕೆ ನನಗಿದೆ ಅಂಕಲ್ ಅಂತ ಹೇಳಿ ಈ ಕಡೆ ಮೀನಾ ಹೇಳ್ತಾಳೆ. ಸೂರ್ಯ ಇದ್ದನು, ಹೌದು ಅಂಕಲ್, ಎಲ್ಲರೂ ಕೂಡ ಪ್ರೀತಿಸಿ ಮದುವೆ ಆಗಿರ್ತಾರೆ, ಯಾಕಂದರೆ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಆದರೆ ಅರೇಂಜ್ ಮ್ಯಾರೇಜ್ ಆದರೆ ಅವರು ಅರ್ಥ ಮಾಡ್ಕೊಳ್ಳೋದೇ ಒಂದು ವರ್ಷ ಬೇಕಾಗುತ್ತೆ. ಅದರಲ್ಲೂ ಪ್ರೀತಿಸಿ ಮದುವೆ ಆಗಿರ್ತಾರೆ ಅಂದಮೇಲೆ ಇಬ್ಬರೂ ಕೂಡ ಚೆನ್ನಾಗೆ ಏನು ಅಂತ ತಿಳ್ಕೊಂಡು ಮದುವೆ ಆಗಿರ್ತಾರೆ. ಎದುರು ಅಂತ ಅವಶ್ಯಕತೆ ಏನಿಲ್ಲ ಅಂಕಲ್, ನೀವು ಸಮಾಧಾನ ಮಾಡ್ಕೊಳ್ಳಿ, ಅವರಿಬ್ಬರು ತುಂಬಾ ಚೆನ್ನಾಗಿ ಖುಷಿಯಾಗೇ ಇರ್ತಾರೆ ಅಂತ ಹೇಳ್ಬಿಟ್ಟು ಈ ಕಡೆ ಸೂರ್ಯ ಸಮಾಧಾನ ಮಾಡ್ತಾನೆ. ಈ ಕಡೆ ಮೀನಾ ಇದ್ದವಳು, ಅಮ್ಮ ನೀವು ಸಮಾಧಾನ ಮಾಡ್ಕೊಳ್ಳಿ, ನಮ್ಮ ಶ್ರುತಿನೇ ನೀವು ತಗೊಳ್ಳಿ, ಯಾರು ಬೇಡ. ನಮ್ಮ ಶ್ರುತಿ ಹೇಗೆ ಅಷ್ಟು ಶ್ರೀಮಂತ ಮನೆಯಿಂದ ಬಂದುಬಿಟ್ಟು ಚೆನ್ನಾಗೆ ಹೊಂದ್ಕೊಂಡು ಹೋಗ್ತಿದ್ದಾಳೆ, ಅದೇ ರೀತಿ ಇಬ್ಬರು ಕೂಡ ಪ್ರೀತಿಸಿ ಮದುವೆ ಆದಮೇಲೆ ಅವರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿರ್ತಾರಲ್ಲ, ತುಂಬ ಚೆನ್ನಾಗಿ ಜೀವನನ ಮಾಡ್ತಾರೆ. ನೀವು ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ ಅಮ್ಮ, ಸಮಾಧಾನ ಮಾಡ್ಕೊಳ್ಳಿ. ಎಲ್ಲೇ ಇರಲಿ ನಿಮ್ಮ ಮಗಳು ಅಳಿಯ, ನಾವು ನೋಡಿದ್ರೆ ಕರ್ಕೊಂಡು ಬರ್ತೀವಿ, ಇಲ್ಲಾಂದರೆ ಖುಷಿಯಾಗಿದ್ದರೆ ಅಲ್ಲೇ ಬಿಡ್ತೀವಿ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಈ ಕಡೆ ಮೀನಾ ಸೂರ್ಯ ಇಬ್ಬರು ಕೂಡ ಬಂದು ಸಮಾಧಾನ ಮಾಡ್ತಾ ಇರ್ತಾರೆ. ಎಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.